ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಆ ಕಡೆನೂ ಆಡಿಸ್ತಾರಲ್ಲ ಸರ್.
ಒಬ್ಬನೆತ್ತ ಸಾಕು, ಒಬ್ಬನೆತ್ತ ಎಲ್ಲ ರೈಟ್ ಮಾಡ ಹೋಗ, ರೆಸ್ಟ್ ಮಾಡು.
ನಾವು ಸಂಘದ ಯಾರನ್ನೂ ಕರೆಯಲ್ಲ ಸರ್.
ರವಿ
MDRS Sindhuvalli, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕತ್ವಾಡಿಪುರ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬದನಮಾಳು, ದಳವಾಯಿ ಶಾಲೆ SGVK Nanjangud, Nagamma ಶಾಲೆ ಕೊರೆಹುಂಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಕಳ್ಳಪುರ, ಸಿಂಧುವಳ್ಳಿ GHPS, GHPS.
ಈ ಒಂದು ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ದ್ಯಾಬೂರು ಶಾಲೆಯವರು ಈ ಒಂದು ಕ್ರೀಡಾಕೂಟವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಏ ಮಕ್ಕಳು, ಇಲ್ಲಿ ಬನ್ನಪ್ಪ. ಏ ಅವರು ವಿಶ್ರಾಮ್ ಸಾವಧಾನ್.
ದಿವನಗಳ ನಾಡೆ ಜಯ ಹೇ ರಸ ಋಷಿಗಳ ವೀರೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ನಿನ್ನ ಹಿರರಂಗ ತವ ಶುಭ.
नामे जागे, तव शुभ आशीष मागे, गाहे तव जय ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ ಜಯ.
ದೇವರು ಗಣಪತಿ ಬಸವರಾಜ್ ಅವರು ಲಿಸ್ಟ್ ಕೊಡಿ. ರೆಡಿ, ಪ್ಯಾಂಟ್ ಶರ್ಟ್ ರೆಡಿ. ಪಥಸಂಚಲನೆಗೆ ರೆಡಿ. ಕಮಲಾಪುರ. ಈ ಒಂದು ಪಥಸಂಚಲನ ನೇತೃತ್ವವನ್ನ ಹಳ್ಳಿ ಪಿಪಿ ಶಾಲೆಯ ದೈಹಿಕ ಶಿಕ್ಷಕ ಲೋಕೇಶ್ ಅವರು ಅತ್ಯುತ್ತಮವಾಗಿ ನೆರವೇರಿಸಿಕೊಡ್ತಾ ಇದ್ದಾರೆ. ಇದರ ನಿಲ್ಲಿಸಿದವರು ಆ ಕಡೆ ಕರ್ಕೊಳ್ಳಿ ಅವ್ರನ್ನೆಲ್ಲ. 15 ತಂಡ ಬಲಗಡೆಗೆ, 15 ತಂಡ ಎಡಗಡೆಗೆ. ಬ್ಯಾಂಡ್ ಮಧ್ಯದಲ್ಲಿ. ಮಕ್ಕಳಲ್ಲಿ ಒಳಗಡೆ ಹೋಗಿ. ಮಲರಾಯನ ಕೃಪೆಯೊಂದಿಗೆ ಅತ್ಯಂತ ಯಶಸ್ವಿಯಾಗಿ ಕ್ರೀಡಾಕೂಟ ಉದ್ಘಾಟನೆ. ರತ್ನಾಕರ್ Very good sir.
ಪಿಡಿಯೋರು.
ಯಾರು ಮಾಡ್ಬೇಕಪ್ಪ?
ರವಿ ರವಿ.
ಮೊದಲೇ ಹಾಕಿ ನೆನೆತಿರಲಿಲ್ಲ, ಮೊದಲೇ ಹಾಕ್ಬಿಟ್ಟಿದ್ರೆ ನೆನೆತಿರಲಿಲ್ಲ.
ಇದು ಮೇಡಮ್ಗ.
ಹಾಗೆ ನಮ್ಮ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳು ಶ್ರೀಯುತ ಶ್ರೀಪತಿ ಅವರು ಈ ಒಂದು ಟಿ ಶರ್ಟ್ ಅನ್ನ ಶಶಿಧರ್ ಅವರು ಕೊಡ್ತಿದ್ದಾರೆ. ನಾಗರಾಜ್ ಅವರು ಇಡೀ 6 ವರ್ಷ ಆಗಿದ್ರು ಸಹ ಸೇವೆ ಸಲ್ಲಿಸ್ತಾ ಇದ್ದಾರೆ ನಮ್ಮ ಜೊತೆ.
ಇಂದಿನ ತಾಲೂಕು ಕ್ರೀಡಾಂಗಣದಲ್ಲಿ ಕಸಬಾ ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿದೆ. ಈ ಒಂದು ಕ್ರೀಡಾಕೂಟದಲ್ಲಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು ಮತ್ತು ನಮ್ಮ ಗೋವರ್ಧನ್ ಅವರು ಮತ್ತು ದೀಪಕ್ ಅವರು ಮತ್ತು ನಮ್ಮ ಜುಬಿಲೆಂಟ್ ಕಾರ್ಖಾನೆಯ ಅಧಿಕಾರಿಗಳು ಎಲ್ಲರೂ ಒಂದು ಸಹಕಾರವನ್ನು ನೀಡಿದ್ದಾರೆ. ಈ ಸಂತೋಷದಿಂದ, ಅತ್ಯಂತ ಸಂತೋಷದಿಂದ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀವಿ. ಶಿಕ್ಷಕರು ಮತ್ತು ಮಕ್ಕಳು ಅತ್ಯಂತ ಉತ್ಸಾಹದಿಂದ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಕ್ಕಳಿಗೆ ಕ್ರೀಡಾ ಮನೋಭಾವದಿಂದ ಸ್ಪರ್ಧೆಯನ್ನು ಎದುರಿಸಬೇಕು ಅಂತ ನಾನು ಅವನಿಗೆ ಒಂದು ಮನವರಿಕೆಯನ್ನು ಮಾಡಿದ್ದೀನಿ. ಮಕ್ಕಳು ಗೆಲ್ಲಿ ಸೋಲ್ಲಿ ಇದು ಸ್ಪರ್ಧೆ, ಭಾಗವಹಿಸೋದು ಮುಖ್ಯ, ಗೆಲ್ಲೋದು ಮುಖ್ಯ ಅಲ್ಲ, ಭಾಗವಹಿಸೋದು ಮುಖ್ಯ ಆಗುತ್ತೆ. ಹಾಗಾಗಿ ತೀರ್ಪುಗಾರರಿಗೂ ಸಹ ಎಲ್ಲ ಶಾಲಾ ಮಕ್ಕಳು ನಮ್ಮ ಮಕ್ಕಳೇ ಅನ್ನೋದು ಒಂದು ನಿಟ್ಟಿನಲ್ಲಿ ತಿಳ್ಕೊಂಡು ಯಾವುದೇ ಭೇದ ಭಾವ ಎಣಿಸ್ದೇನೆ ನಿಷ್ಪಕ್ಷಪಾತವಾದ ತೀರ್ಪನ್ನು ಕೊಡೋ ಮೂಲಕ ಮಕ್ಕಳ ಕ್ರೀಡೆಗೆ ಒಂದು ಪ್ರೋತ್ಸಾಹವನ್ನು ನೀಡಬೇಕು ಅಂತ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಈ ಎಲ್ಲ ಹೋಬಳಿಯ ಕ್ರೀಡಾಕೂಟ ಮುಗಿದ ನಂತರ ನಾವು ತಾಲೂಕಲ್ಲಿ ಹೋಬಳಿಯಿಂದ ಯಾರು ಆಯ್ಕೆಯಾಗಿ ಬರ್ತಾರೆ ಮಕ್ಕಳು, ಆ ಮಕ್ಕಳಿಗೆ ತಾಲೂಕು ಕ್ರೀಡಾಕೂಟವನ್ನು ನೆಕ್ಸ್ಟು ಇನ್ನೊಂದು ವಾರದ ನಂತರ ಮಾಡಿದ್ದೇವೆ. ಹಾಗಾಗಿ ಈ ಒಂದು ಕ್ರೀಡಾಕೂಟಕ್ಕೆ ಎಲ್ಲ ನಮ್ಮ ಶಿಕ್ಷಕ ಸಂಘದ ಎಲ್ಲ ಪದಾಧಿಕಾರಿಗಳು, ಶಿಕ್ಷಕರು, ದೈಹಿಕ ಶಿಕ್ಷಕರು ಮತ್ತು ಎಲ್ಲರೂ ನಮ್ಮ ಗ್ರಾಮ ಪಂಚಾಯತಿ ದೇಬೂರ್ನವರು ಎಲ್ಲರೂ ಸಹಕಾರ ನೀಡಿದ್ದಾರೆ. ಅವ್ರಿಗೆಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ಕೃತಜ್ಞತೆಯನ್ನು ಸಲ್ಲಿಸ್ತಾ ಮಕ್ಕಳಿಗೆ ಶುಭವನ್ನು ಕೋರಿ ನನ್ನ ಮಾತನ್ನು.
26ನೇ ಸಾಲಲ್ಲಿ ಈ ಹೋಬಳಿ ಮಟ್ಟದ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ದಾರೆ. ಈ ಕ್ರೀಡಾಕೂಟಕ್ಕೆ ಪ್ರಾಯೋಜಕತ್ವವನ್ನು ಈ ದೇಬೂರು ಸ್ಕೂಲ್ಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಟ್ಟಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಈಗ ಕಾರ್ಯಕ್ರಮವನ್ನು ಇದು ಮಾಡಿದ್ದಾರೆ. ತುಂಬ ಎಲ್ಲ ಶಾಲೆಗಳಿಂದ, ಸರ್ಕಾರಿ ಶಾಲೆಗಳಿಂದ ಮಕ್ಕಳು ಬಂದಿದ್ದಾರೆ. ಮಕ್ಕಳು ಬಂದು ಈ ಕಾರ್ಯಕ್ರಮಕ್ಕೆ ಕ್ರೀಡೆ ಎಷ್ಟು ಮುಖ್ಯ ಅನ್ನೋದನ್ನು ನಿಜವಾಗ್ಲೂ ಪ್ರತಿಯೊಂದು ಮಕ್ಕಳ ಇದರಲ್ಲಿ ನೋಡೋದಾದರೆ ದೈಹಿಕವಾಗಿ ಅವ್ರು ಎಷ್ಟು ಸದೃಢವಾಗಿರ್ತಾರೆ, ಅದು ತುಂಬ ಆರೋಗ್ಯಕ್ಕೂ ತುಂಬ ಉತ್ತಮ. ಆ ನಿಟ್ಟಿನಲ್ಲಿ ನಾವು ಪ್ರತಿಯೊಂದು ಈ ನಮ್ಮ ನಂಜನಗೂಡು ಭಾಗದಲ್ಲಿ ಬರೋ ಎಲ್ಲ ಗೌರ್ಮೆಂಟ್ ಶಾಲೆಗಳಿಗೆ ನಮ್ಮದೇ ಆದ ಸಂಸ್ಥೆ ವತಿಯಿಂದ, ಜುಬಿಲಿಯಂಟ್ ಭಾರತೀಯ ಫೌಂಡೇಶನ್ ವತಿಯಿಂದ ನಾವು ಹಲವಾರು ಈ ಸೈನ್ಸ್ ಲ್ಯಾಬಿಂದ ಹಿಡಿದು ಸುಮಾರು ವಿಚಾರಗಳಲ್ಲಿ ನಾವು ಅವ್ರಿಗೆ ಸಹಕಾರ ನೀಡ್ತಾನೆ ಬರ್ತಾ ಇದ್ದೀವಿ. ಇನ್ನೂ ಕೂಡ ಅವ್ರಿಗೆ ಈ ಕ್ರೀಡೆ ಒಂದೇ ಅಲ್ಲ, ಶೈಕ್ಷಣಿಕವಾಗಿ ಏನೆಲ್ಲ ನಮ್ಮ ಕಡೆಯಿಂದ, ನಮ್ಮ ಸಂಸ್ಥೆಯಿಂದ ಆಗುತ್ತೆ, ಇದನ್ನು ನಾವು ಯಾವತ್ತೂ ಸಹಕಾರ ಕೊಟ್ಕೊಂಡು ಬರ್ತೀವಿ. ಗ್ರಾಮೀಣ ಪ್ರತಿಭೆಗಳು ಮುಂದೆ ಬಂದು ಎಲ್ಲೋ ಒಂದು ಕಡೆ ಒಂದು ನೇಮ್ ಮಾಡ್ತಾರೆ ಅಂತಂದರೆ ನಮಗೂ ಖುಷಿ ಇದೆ. ನಾವು ಕೂಡ ಈ ಒಂದು ನಿಟ್ಟಿನಲ್ಲಿ ತಾಲೂಕು ಮಟ್ಟದಲ್ಲಿ ಒಂದು ಪ್ರತಿಭೆಗಳನ್ನ ಹುಡುಕುವಂಥ ಪ್ರಯತ್ನದಲ್ಲಿ ನಾವು ಭಾಗಿಯಾಗಿದ್ದೀವಿ. ತುಂಬ ಖುಷಿಯ ವಿಚಾರ. ಎಲ್ರಿಗೂ ನಮ್ಮನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ನಿಮ್ಮ ಹೆಸರು?
ನಾನು ಪ್ರದೀಪ್ ಅಂತ, ಜುಬ್ಲಿಯಂಟ್ ಸಂಸ್ಥೆಯಲ್ಲಿ PRO ಕೆಲಸ ಮಾಡ್ತೇನೆ.
ಉದ್ಘಾಟನೆ ತುಂಬ ಅದ್ಭುತವಾಗಿ ನಡೀತು. ನಮ್ಮ BO ಸಾಹೇಬರು ಗುಂಡು ಎಸೆಯೋದ್ರ ಮುಖಾಂತರ ಉತ್ತಮವಾಗಿ ಅದನ್ನು ಉದ್ಘಾಟಿಸಿದ್ದಾರೆ.
ರವಿಕುಮಾರ್ ಇಲ್ಲಿ ಬನ್ನಿ.
ಇಲ್ಲಿ ಇವತ್ತು ಎಲ್ಲ ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ. ಅವರು ಕ್ರೀಡೆಯಲ್ಲಿ ಗೆಲ್ಲೋದು ಅಷ್ಟೇ ಮುಖ್ಯ ಅಲ್ಲ, ಸೋತು ಸಹ ಕ್ರೀಡಾ ಸ್ಫೂರ್ತಿಯಿಂದ ತೆಗೆದುಕೊಳ್ಳೋ ಒಂದು ನಿಟ್ಟಿನಲ್ಲಿ ಅವರು ನಡ್ಕೋಬೇಕು. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಯಿಂದಲೇ ಹೆಚ್ಚಾಗಿ ಕ್ರೀಡಾಕೂಟಕ್ಕೆ ರಾಷ್ಟ್ರ ಮಟ್ಟಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಕ್ಕಂಥ ಒಂದು ಪ್ರವೃತ್ತಿ ಬೆಳೀತಾ ಇದೆ. ಹಾಗಾಗಿ ನಾವಿಲ್ಲಿರ್ತಕ್ಕಂಥ ದೈಹಿಕ ಶಿಕ್ಷಕರಿಗೆ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂತಂದರೆ ತಾಲೂಕು ಮಟ್ಟದಲ್ಲಿ ಫಸ್ಟು ಕಸ್ಬಾ ಮಟ್ಟದಲ್ಲಿ ನಡೆಯುತ್ತೆ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟ, ದೇಶದ ಮಟ್ಟ, ಎಲ್ಲ ಕಡೆದಲ್ಲೂ ಇವರು ಅದ್ಭುತವಾದ ಒಂದು ಸಪೋರ್ಟ್ನ ಕೊಟ್ಟು ಮಕ್ಕಳುಗಳನ್ನ ಒಂದು ಉತ್ತಮವಾದ ಒಂದು ರೀತಿಯಲ್ಲಿ ತೊಗೊಂಡೋಗ್ತಾ ಇದ್ದಾರೆ. ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಹಾಗೂ ದೈಹಿಕ ಶಿಕ್ಷಕರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ತಾಲೂಕು ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲ ಉತ್ತಮವಾದ ಒಂದು ಸಪೋರ್ಟ್ನ ಕೊಟ್ಟು ಈ ಒಂದು ಕ್ರೀಡೆಯನ್ನು ಆಯೋಜಿಸಿದ್ದಾರೆ. ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.